ಪವಿತ್ರಗೌಡ ಹಾಗೂ ನಟ ದರ್ಶನ್ ಇದೀಗ ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು, ಇತ್ತ ಪತಿಯನ್ನ ದೂರ ಮಾಡಿಕೊಂಡು ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕುತ್ತಿದ್ದಾರೆ. ಮತ್ತೊಂದು ಕಡೆ ಪವಿತ್ರಗೌಡ ಮಗಳಾದ ಖುಷಿಗೌಡ ತಾಯಿ ಪ್ರೀತಿ ಇಲ್ಲದೆ ಕುಸಿದು ಬಿದ್ದಿದ್ದಾರೆ. ಹಾಗಾದ್ರೆ ಪವಿತ್ರಗೌಡ ಮಗಳಿಗೆ ಆಗಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಪವಿತ್ರಗೌಡಗೆ ಬೇಲ್ ರದ್ದಾಗುತ್ತಿದ್ದಂತೆ ಕುಟುಂಬಸ್ಥರು ಕಣ್ಣೀರು ಹಾಕಿದ್ದರು. ಪವಿತ್ರ ಮಗಳು ಖುಷಿ ಅಮ್ಮನನ್ನು ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾಳೆ ಎನ್ನಲಾಗುತ್ತಿದೆ. ಅಮ್ಮ ಜೈಲಿನಿಂದ ಹೊರಬಂದ ಸಂತೋಷ ಆರು ತಿಂಗಳು ಕೂಡ ಇರಲಿಲ್ಲ ಅನ್ನೋದು ಮಗಳ ದುಃಖವಾಗಿದೆ. ಮತ್ತೆ ಅಮ್ಮ ಜೈಲು ಸೇರಿರುವ ನೋವಲ್ಲಿದ್ದಾರೆ ಮಗಳಾದ ಖುಷಿ. ಮಗಳನ್ನ ಬಿಟ್ಟು ಜೈಲಿಗೆ ಹೋಗುವಾಗ ಪೊಲೀಸ್ ಜೀಪ್ ಹತ್ತಿ ಕಣ್ಣೀರು ಹಾಕಿದ್ದರು ಪವಿತ್ರಗೌಡ. ಈ ಮೊದಲು ಪವಿತ್ರಗೌಡ ಮೊದಲ ಬಾರಿ ಜೈಲಿಗೆ ಹೋಗಿ ಬಂದಾಗ ಮಗಳಾದ ಖುಷಿಗೌಡ ಜೊತೆ ತುಂಬಾನೇ ಸಂತೋಷದಿಂದ ಸಮಯ ಕಳೆದಿದ್ದರು. ಮಗಳ ಜೊತೆ ಸಾಕಷ್ಟು ಕಡೆ ಟ್ರಿಪ್ ಹೋಗಿ ಬಂದಿದ್ದರು. ಮಗಳಿಗೆ ಕೈತುತ್ತು ತಿನ್ನಿಸಿ ಖುಷಿ ಪಟ್ಟಿದ್ದರು. ಇದೀಗ ಅದನ್ನೆಲ್ಲ ನೆನಪಿಸಿಕೊಂಡು ಪವಿತ್ರಗೌಡ ಮಗಳಾದ ಖುಷಿ, ಅಮ್ಮ ನಿನ್ನ ಬಿಟ್ಟು ಇರಲು ಆಗುತ್ತಿಲ್ಲ, ಅಮ್ಮ ಪ್ಲೀಸ್ ಬಾ ಅಂತ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರಂತೆ. ತಾಯಿಯನ್ನ ನೋಡಬೇಕು ಅಂತ ಹಠ ಹಿಡಿದಿದ್ದಾಳಂತೆ ಮಗಳು. ಸರಿಯಾಗಿ ಊಟ ನಿದ್ದೆ ಇಲ್ಲದೆ ಅಮ್ಮನ ಜೊತೆಗಿನ ಫೋಟೋ ವಿಡಿಯೋ ನೋಡಿಕೊಂಡೇ ಮೌನವಾಗಿ ಕುಳಿತಿರುತ್ತಾರಂತೆ ಖುಷಿ. ಅಪ್ಪ ಇಲ್ಲ ಅಮ್ಮ ಇಲ್ಲದೆ ಪಾಪ ಆ ಹುಡುಗಿ ಮನಸ್ಸು ಎಷ್ಟು ನೊಂದಿರಬೇಡ, ಅಳಬೇಡ, ಸಮಾಧಾನ ಮಾಡಿಕೋ ತಂಗಿ ಅಂತ ಅನೇಕ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿ ಧೈರ್ಯ ತುಂಬುತ್ತಿದ್ದಾರೆ. ತಾಯಿ ಮಾಡಿದ ತಪ್ಪಿನಿಂದ ಮಗಳು ನೋವು ಅನುಭವಿಸುವಂತೆ ಆಗಿದೆ ಎನ್ನುತ್ತಿದ್ದಾರೆ ನೆಟ್ಟಿಗರು. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.